ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ನಿಮ್ಮ ಬ್ಲಾಗಲ್ಲಿ ಕಂಟೆಂಟ್ ಹಾಕ್ತಾ ಇದ್ದೀರಾ ರೆಗ್ಯುಲರ್ ಆಗಿ, ಬಟ್ ಏನಂತಂದರೆ ಟ್ರಾಫಿಕ್ ಬರ್ತಾ ಇಲ್ಲ. ಸೊ ಟ್ರಾಫಿಕ್ ಬರಬೇಕಂತಂದರೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾವು ಫಾಲೋ ಮಾಡಬೇಕಾಗತ್ತೆ ನಮ್ಮ ಒಂದು ಬ್ಲಾಗಲ್ಲಿ. ಹಾಗಂತಂದರೆ ಆ ಪಾಯಿಂಟ್ಸ್ಗಳು ಯಾವ್ಯಾವುದು, ಅದೇ ರೀತಿ ಆ ಪಾಯಿಂಟ್ಸ್ಗಳನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಬ್ಲಾಗ್ಗೆ ಹಂಡ್ರೆಡ್ ಪರ್ಸೆಂಟಾಗಿ ಟ್ರಾಫಿಕ್ ಬರುತ್ತಾ, ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಬ್ಲಾಗ್ ಏನೋ ಕ್ರಿಯೇಟ್ ಮಾಡ್ಕೊಳ್ತೀರಾ, ಸೊ ಅವರ ಅಂದರೆ ಕೆಲವೊಂದು ಯೂಟ್ಯೂಬರ್ಸ್ ಇದ್ದಾರೆ, ಸೊ ಆ ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳನ್ನು ನೋಡಿಬಿಟ್ಟು ಅವರ ಒಂದು ಅರ್ನಿಂಗ್ಸ್ಗಳನ್ನು ನೋಡಿಬಿಟ್ಟು ಏನು ಮಾಡ್ತೀರಪ್ಪ ಅಂತಂದರೆ ನೀವು ಒಂದು ಬ್ಲಾಗನ್ನು ಕ್ರಿಯೇಟ್ ಮಾಡ್ತೀರಾ. ಸೊ ಕ್ರಿಯೇಟ್ ಮಾಡ್ಕೊಂಡು ಏನು ಮಾಡ್ತಿದ್ದೀರಾ, ಕಂಟೆಂಟ್ ಹಾಕ್ತಾ ಹೋಗ್ತೀರಾ, ಬಟ್ ಏನಂತಂದರೆ ಟ್ರಾಫಿಕ್ ಬರುತ್ತಾನೆ ಇರಲ್ಲ, ಏನು ಮಾಡಿದ್ರು ಟ್ರಾಫಿಕ್ ಬರ್ತಾ ಇರಲ್ಲ. ಸೊ ಆವಾಗ ನಿಮಗೆ ಬೇಜಾರಾಗ್ಬಿಡುತ್ತೆ, ಸೊ ಟ್ರಾಫಿಕ್ ಇಲ್ಲಪ್ಪ ಏನು ಮಾಡೋದು ಅಂತ. ಸೊ ಗೂಗಲ್ ಆ್ಯಡ್ಸೆನ್ಸ್ಗೆ ನಿಮಗೆ ಅಪ್ರೂವ್ ಸಿಗಬೇಕಂತಂದರೆ ಅದರದ್ದೇ ಆದಂಥ ಕೆಲವೊಂದು ರೂಲ್ಸ್ ಇದೆ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ನಾವೇನಪ್ಪ ಅಂತಂದರೆ ಕೆಲಸ ಮಾಡಬೇಕಾಗತ್ತೆ. ಸೊ ನಮಗೆ ಟ್ರಾಫಿಕ್ ಬರಬೇಕಂತಂದರೆ ಏನೇನೆಲ್ಲ ಒಂದು ಪಾಯಿಂಟ್ಸು, ಟೈಪ್ಸು, ಸೊ ಅದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮೊದಲಿಗೆ ಏನಪ್ಪ ಅಂತಂದರೆ ಕಂಟೆಂಟ್ is king ಅಂತ ಹೇಳ್ತಾರೆ. ಸೊ ಹಾಗಂತಂದರೆ ಕಂಟೆಂಟ್ ಕಿಂಗ್ ಅಂತ ಹೇಳ್ತೀವಿ. ಯಾಕಂತಂದರೆ ನಮ್ಮ ಒಂದು ಬ್ಲಾಗ್ಗಳಲ್ಲಿ, ಪೋಸ್ಟ್ಗಳಲ್ಲಿ ಕಂಟೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಯಾವುದೇ ಒಂದು ಒಂದು ಡಿಜಿಟಲ್ ಒಂದು ಇದಕ್ಕೆ ಹೋಗಿ ಕಂಟೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ನೀವು ಕಂಟೆಂಟ್ ಇದ್ದರೆ ಮಾತ್ರ ನಿಮ್ಮ ಒಂದು ಬ್ಲಾಗಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ಟ್ರಾಫಿಕ್ ಬರೋ ಚಾನ್ಸಸ್ ಇರುತ್ತೆ. ಸೊ ಕಂಟೆಂಟೇ ಹಂಡ್ರೆಡ್ ಪರ್ಸೆಂಟಾಗಿ ಟ್ರೆಂಡಿಂಗ್ ಕಂಟೆಂಟ್ ಇಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ಟ್ರಾಫಿಕ್ ಬರಲ್ಲ. ಸೊ ನೀವು ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಟ್ರೆಂಡಿಂಗ್ ಟಾಪಿಕ್ಗಳನ್ನು ಹುಡುಕಬೇಕಾಗತ್ತೆ. ಸೊ ಟ್ರೆಂಡಿಂಗ್ ಟಾಪಿಕ್ಗಳನ್ನು ಎಲ್ಲೆಲ್ಲಿ ಹುಡುಕ್ಬೋದು ಅಂತಂದರೆ ನೀವು ಗೂಗಲ್ ಟ್ರೆಂಡ್ಸಲ್ಲಿ ಹೋದರೆ ಅಂತಂದರೆ ಅಲ್ಲಿ ಒಂದು ಏನಪ್ಪ ಅಂದರೆ ಒಂದು ಟೈಮ್ ಫ್ರೇಮ್ಸಲ್ಲಿ ಏನೇನು ಟ್ರೆಂಡಿಂಗ್ ಇದೆ, ಎಷ್ಟು ಸರ್ಚಸ್ ಇದೆ, ಎಷ್ಟು ಟ್ರಾಫಿಕ್ ಇದೆ ಅನ್ನೋದನ್ನು ತೋರಿಸುತ್ತೆ. So for example I P L ನಡೀತಾ ಇದೆ. ಸೊ I P L ಬಗ್ಗೆ ನೀವು ಹಂಡ್ರೆಡ್ ಪರ್ಸೆಂಟಾಗಿ ಅದರ ಒಂದು ಕಂಟೆಂಟ್ಸ್ಗಳನ್ನು ಹಾಕ್ತಾ ಹೋದ್ರಿ ಅಂತಂದರೆ ಅದೊಂದು ಟ್ರೆಂಡಿಂಗ್ ಟಾಪಿಕ್, ಅದರಿಂದ ನಿಮಗೆ ಟ್ರಾಫಿಕ್ ಹಂಡ್ರೆಡ್ ಪರ್ಸೆಂಟಾಗಿ ಬರುತ್ತೆ. ಸೊ ಚಾನ್ಸಸ್ ಇರುತ್ತೆ. ಸೊ ನೆಕ್ಸ್ಟ್ ನೀವು ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಪೋಸ್ಟ್ಗಳಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುವಂಥ ಒಂದು ಕಂಟೆಂಟನ್ನು ನೀವು ಹಾಕಬೇಕಾಗತ್ತೆ ಪೋಸ್ಟ್ಗಳಲ್ಲಿ. ಸೊ ಕೆಲವೊಂದು ಇವಾಗ ಗೂಗಲಲ್ಲಿ ಯಾರಾದರೂ ಸರ್ಚ್ ಮಾಡ್ತಾರೆ ಏನಪ್ಪ ಅಂತಂದರೆ ಏನಾದರೂ ಪ್ರಾಬ್ಲಮ್ ಇತ್ತು ಅವ್ರಿಗೇನು ಗೊತ್ತಾಗಿಲ್ಲ ಅಂತಂದರೆ ಮಾತ್ರ ಸರ್ಚ್ ಮಾಡ್ತಾರೆ. ಸೊ ಗೊತ್ತಿಲ್ಲ ಅಂತಂದರೆ ಅಂದರೆ ಗೊತ್ತಿದೆ ಅಂತಂದರೆ ಅವರು ಸರ್ಚ್ ಮಾಡೋದಕ್ಕೆ ಬರಲ್ಲ. ಸೊ ಅದಕ್ಕೋಸ್ಕರ ಯಾರ್ಯಾರೆಲ್ಲ ಏನೇನು ಸರ್ಚ್ ಮಾಡ್ತಿದ್ದಾರೆ ಅದನ್ನೆಲ್ಲ ನೀವು ತಿಳ್ಕೊಬೇಕಾಗತ್ತೆ. ಅದ್ರ ಬಗ್ಗೆ ಮಾತಾಡ್ತೀನಿ ನಿಮಗೆ ನೆಕ್ಸ್ಟ್ಗೆ. ಸೊ ಇದು ಕಂಟೆಂಟ್ ಬಗ್ಗೆ ಆಯಿತು. Next S E O. So ನೀವು ಕಂಟೆಂಟ್ ಏನೋ ಹಾಕ್ಕೊತ ಬರ್ತಿದ್ದೀರಾ, ಬಟ್ ಎಸ್ ಇ ಒ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದರೆ ಇದು ತುಂಬ ವೇಸ್ಟ್. ಯಾಕಂತಂದರೆ ಆರ್ಗ್ಯಾನಿಕ್ ಆಗಿ ನಮಗೆ ಟ್ರಾಫಿಕ್ ಬರಬೇಕಂತಂದರೆ ಎಸ್ ಇ ಒ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಸ್ ಇ ಒದಲ್ಲಿ ತುಂಬ ಒಂದು ಬರುತ್ತೆ. ಸೊ ಮೊದಲಿಗೆ ನೀವು ಮಾಡಬೇಕಾಗಿರೋದು ಏನಂತಂದರೆ ಕೀವರ್ಡ್ ರಿಸರ್ಚ್. ಸೊ ನೀವು ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ತೊಗೊಳ್ತೀರಾ, ಸೊ ಟಾಪಿಕ್ ತೊಗೊಳ್ತೀರಾ, ಅದರಲ್ಲಿ ಕೆಲವೊಂದು ಕೀವರ್ಡ್ಸ್ಗಳನ್ನು ತೊಗೊಳ್ತೀರಾ. ಸೊ ಆ ಕೀವರ್ಡ್ಸ್ಗಳನ್ನು ಸ್ವಲ್ಪ ರಿಸರ್ಚ್ ಮಾಡಿ. ಸೊ ರಿಸರ್ಚ್ ಯಾವ ಥರ ಮಾಡಬೇಕಪ್ಪ ಅಂತಂದರೆ ಕೆಲವೊಂದು ಟೂಲ್ಸ್ ಇದೆ, ಫ್ರೀ ಟೂಲ್ಸ್ ಇದೆ, ಅದರಲ್ಲೆಲ್ಲ ಹೋಗ್ಬಿಟ್ಟು ಆ ಕೀವರ್ಡ್ಸ್ಗಳನ್ನು ಹಾಕ್ಬಿಟ್ಟು ಅದರಲ್ಲಿ ಸಿಮಿಲರ್ ಕೀವರ್ಡ್ಸ್ಗಳು ಬರುತ್ತೆ, ಅದೇ ರೀತಿ ಎಷ್ಟು ಸರ್ಚಸ್ ಇದೆ ಅಂತ ಬರುತ್ತೆ, ಅದರ ಕೀವರ್ಡ್ ಡಿಫಿಕಲ್ಟಿ ಕೂಡ ಬರುತ್ತೆ. ಸೊ ಕಡಿಮೆ ಡಿಫಿಕಲ್ಟಿ ಇರುವಂಥ ಕೀವರ್ಡ್ಸ್ಗಳನ್ನು ತಗೊಳ್ಳಿ. ಸೊ ಒಂದು ರಿಸರ್ಚ್ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Next post optimise.
ಸೊ ಪೋಸ್ಟ್ ಆಪ್ಟಿಮೈಸ್ ಯಾವ ಥರ ಮಾಡೋದು, title, headings, paragraphs, so images, so ಇದನ್ನೆಲ್ಲ ನಾವು ಇನ್ಕ್ಲೂಡ್ ಮಾಡ್ತೀವಿ. ಅದನ್ನು ಅದರಿಂದ ಏನಾಗಬೇಕಪ್ಪ ಅಂತಂದರೆ ಕೀವರ್ಡ್ಸ್ಗಳನ್ನು ಇನ್ಕ್ಲೂಡ್ ಮಾಡಿಕೊಂಡು ನಮ್ಮ ಪೋಸ್ಟನ್ನು ಆಪ್ಟಿಮೈಸ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಗೂಗಲ್ಗೆ ಯಾವ ಥರ ಬೇಕಲ್ಲ ಆ ಥರ ಆಪ್ಟಿಮೈಸ್ ಆಗಬೇಕು. ನೆಕ್ಸ್ಟು ಮೆಟಾ ಡಿಸ್ಕ್ರಿಪ್ಷನ್ ಹಾಕ್ತೀವಿ. ಸೊ ಮೆಟಾ ಡಿಸ್ಕ್ರಿಪ್ಷನನ್ನು ಇಂಪ್ರೂವ್ ಮಾಡಬೇಕು. ಯಾವ ಥರ ಟೆಕ್ಸ್ಟ್, ಕೀವರ್ಡ್ಸ್, ಸೊ ಇದನ್ನೆಲ್ಲ ನಾವು ಕಂಪ್ಲೀಟಾಗಿ ಇನ್ಕ್ಲೂಡ್ ಮಾಡಿಕೊಂಡು ಅದನ್ನು ಇಂಪ್ರೂವ್ ಮಾಡಬೇಕಾಗತ್ತೆ. Next promote in social media. So social ಮೀಡಿಯಾದಲ್ಲಿ ಕೂಡ ಪ್ರಮೋಟ್ ಮಾಡೋದು ತುಂಬ ಯೂಸ್ಫುಲ್. ಸೊ ನಿಮಗೆ ಎಲ್ಲಿ ಟ್ರಾಫಿಕ್ ಅಂದರೆ ಎಲ್ಲಿ ನಿಮ್ಮ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ನೋಡಿ, ಇನ್ಸ್ಟಾಗ್ರಾಮ್, ಟ್ವಿಟರ್, ಲಿಂಕ್ಡ್ಇನ್, ಸೊ ಎಲ್ಲಿ ಜಾಸ್ತಿ ಇದ್ದಾರೆ ನೋಡಿ. ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ನೀವು ಏನು ಮಾಡಿ ಅಂತಂದರೆ, ಒಂದು ಪೋಸ್ಟ್ ಹಾಕ್ತಿದ್ದೀರಾ ಅಂತಂದರೆ ಆ ಪೋಸ್ಟ್ ಬಗ್ಗೆ ಕಂಪ್ಲೀಟಾಗಿ ಒಂದು ಕ್ಯಾಚಿಂಗ್ ಅಂತ ಕರೀತಾರೆ, I catching. So ಅದರ ಒಂದು ಪೋಸ್ಟನ್ನು ಕ್ರಿಯೇಟ್ ಮಾಡಿ ಅಂದರೆ ಪ ಹಾಕ್ಬಿಡಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಯಾರಿಗೆ ಗೊತ್ತು, ಹೇಳೋಕ್ಕಾಗಲ್ಲ, ಅದರಿಂದ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟಾಗಿ ಬಂದರೂ ಬರ್ಬೋದು. ಸೊ ಅದಕ್ಕೋಸ್ಕರ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟ್ ಶೇರ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Next build an email list. So email list ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೆಲವೊಂದು ಇಮೇಲ್ಸ್ಗಳಲ್ಲಿ ನೀವು ಸೆಂಡ್ ಮಾಡೋದ್ರಿಂದ ಕೂಡ ಅದರಿಂದ ಬೈಬ್ಯಾಕ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದರೆ, ಕೆಲವೊಂದು ಇ ಬುಕ್ಸ್ಗಳನ್ನಾಗಿರ್ಬೋದು, ಇಲ್ಲ ಏನೋ ಒಂದು ಫ್ರೀಯಾಗಿ ಕೊಟ್ಬಿಟ್ಟು ಅಲ್ಲಿ ಅವರು ಸೈನ್ ಅಪ್ ಆಗಿ ಅವರ ಒಂದು ಇ ಅವರ ಒಂದು ಇಮೇಲ್ ಹಾಕ್ಬಿಟ್ಟು ಸೈನ್ ಅಪ್ ಆಗಿಬಿಟ್ಟು ಆ ಒಂದು ಫೈಲನ್ನು ಡೌನ್ಲೋಡ್ ಮಾಡ್ಕೋತಾರೆ, ಒಂದು ಆಪ್ಷನ್ಸ್ ಕೊಡಿ. ಸೊ ಅದರಿಂದ ಏನಾಗುತ್ತೆ, ನಿಮಗೆ ಅವರ ಒಂದು ಇಮೇಲ್ ಸಿಗುತ್ತೆ. ಸೊ ಆ ಇಮೇಲನ್ನು ಇಟ್ಕೊಂಡ್ಬಿಟ್ಟು ನೀವೇನಪ್ಪ ಅಂತಂದರೆ ಈಸಿಯಾಗಿ ನಿಮ್ಮ ಒಂದು ಬ್ಲಾಗ್ಗೆ ಟ್ರಾಫಿಕನ್ನು ತೊಗೋಬೋದು. ಸೊ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ ಒಂದು push notification. So push notification ಕೂಡ ತುಂಬ ಇಂಪಾರ್ಟೆಂಟ್. ಯಾಕಂತಂದರೆ ಇವಾಗ ನಮ್ಮ ಒಂದು ಯೂಟ್ಯೂಬ್ಗೆ ಯಾವ ಥರ ಸಬ್ಸ್ಕ್ರೈಬ್ ಬಟನ್ ಬರುತ್ತೆ ನೋಡಿ, ಅದೇ ರೀತಿ ಬ್ಲಾಗ್ಗೂ ಕೂಡ ಸಬ್ಸ್ಕ್ರೈಬ್ ಬಟನ್ ಬರುತ್ತೆ ಪುಷ್ ನೋಟಿಫಿಕೇಷನಿಂದ. ಸೊ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂತಂದರೆ ಅವ್ರಿಗೆ ಆಟೋಮೆಟಿಕಲಿ ನೋಟಿಫಿಕೇಷನ್ ಹೋಗುತ್ತೆ, ಅವರು ಓಪನ್ ಮಾಡ್ಕೊಂಡು ಏನು ಮಾಡ್ತಾರೆ, ಬ್ಲಾಗನ್ನು ನೋಡ್ತಾರೆ, ಪೋಸ್ಟನ್ನು ನೋಡ್ತಾರೆ. ಸೊ ಇದೆಲ್ಲ ನಾವು ಮಾಡಬೇಕಾಗತ್ತೆ. ಅದೇ ರೀತಿ ನಮಗೆ ಪೇಷನ್ಸ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಕಿದ ಕೂಡಲೇ ಯಾವುದೋ ಕಾರಣಕ್ಕೂ ಅದರಲ್ಲಿ ಟ್ರಾಫಿಕ್ ಬರಲ್ಲ, ದುಡ್ಡು ಬರಲ್ಲ, ಎಂಥದ್ದು ಬರಲ್ಲ. ಯಾಕಂತಂದರೆ ಪೇಷನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ರೆಗ್ಯುಲರ್ ಅಪ್ಡೇಟ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಏನು ಟೈಮಿಂಗ್ಸ್ ಪ್ರಕಾರ ಅಪ್ಲೋಡ್ ಮಾಡ್ತಾ ಇರ್ತೀವಿ ಅದು ಹಂಡ್ರೆಡ್ ಪರ್ಸೆಂಟಾಗಿ ಅದೇ ಟೈಮಿಂಗ್ಸಲ್ಲೇ ಬರ್ತಾ ಇರಬೇಕು. ಸೊ ಇನ್ ಕೇಸ್ ಚೇಂಜಸ್ ಆಯ್ತಪ್ಪ ಅಂತಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಅಲ್ಲಿ ಏನಾಗುತ್ತೆ, ಸ್ವಲ್ಪ ಚೇಂಜಸ್ ಆಗೇ ಆಗುತ್ತೆ ಸೊ ಟ್ರಾಫಿಕಲ್ಲಿ. ಸೊ ಅದಕ್ಕೋಸ್ಕರ ನೀವು ಅಪ್ಡೇಟ್ಸ್, ರೆಗ್ಯುಲರ್ ಅಪ್ಡೇಟ್ಸ್ ಏನಿರುತ್ತೆ ಅದನ್ನೆಲ್ಲ ನೀವು ಅಪ್ಡೇಟ್ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ಇದನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಬ್ಲಾಗ್ಗೆ ಟ್ರಾಫಿಕ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನಾ ಕೂಡ ಅದನ್ನೇ ಮಾಡ್ತಾ ಇರ್ತೀನಿ, ನನಗೂ ಕೂಡ ಅಷ್ಟು ಅಷ್ಟು ಟ್ರಾಫಿಕ್ ಬರ್ತಾ ಇರುತ್ತೆ. ಸೊ ನಾನು ರೆಗ್ಯುಲರಾಗಿ ಕೆಲಸ ಮಾಡಲ್ಲ ಬ್ಲಾಗಲ್ಲಿ, ಆದ್ರೂ ಕೂಡ ಟ್ರಾಫಿಕ್ ಹಂಡ್ರೆಡ್ ಪರ್ಸೆಂಟಾಗಿ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ. ಯಾಕಂತಂದರೆ ನಾನು ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಪ್ರಮೋಟ್ ಮಾಡ್ತಾ ಇರ್ತೀನಿ. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.